ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೋಸ್ಕರವಾಗಿ ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂತ ಮತ್ತೊಂದು ಕಾನ್ಸೆಪ್ಟ್ ಅಲ್ಲಿ ಬಂದಿದ್ದೇನೆ. ಅದೇ ಮೊಘಲ್ ಸಾಮ್ರಾಜ್ಯದ ಮತ್ತೊಂದು ಅಮೋಘವಾದಂತ ವಿಷಯ ಷಹಜಹಾನ್ ಬಗ್ಗೆ ಇವತ್ತು ಮಾತಾಡ್ತೀನಿ. ಷಹಜಹಾನ್ ಬಹಳ ಅತ್ಯುತ್ತಮವಾದಂತ ವಿಡಿಯೋ ಅದು. ಈ ವಿಡಿಯೋದಲ್ಲಿ ನಾವು ಇವತ್ತು ಷಹಜಹಾನ್ ಹೇಗೆ ಸಿಂಹಾಸನಕ್ಕೆ ಬಂದ, ಅವನ ಕಾಲದ ಭೀಕರ ಕ್ಷಾಮದ ವರದಿಗಳು ಹೇಗಿತ್ತು, ಹರ್ಗೋವಿಂದ್ ಸಿಖ್ ಗುರು ಹರ್ಗೋವಿಂದ್ ಅವರ ದಂಗೆ ಯಾಕಾಯ್ತು, ಆದ್ಮೇಲೆ ಧರ್ಮಾತ್ ಕದನ, ಆದ್ಮೇಲೆ ಸಮೂಗರ್ ಕದನದ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಬಹಳ ಅತ್ಯುತ್ತಮವಾದಂತ ವಿಡಿಯೋಗಳು ಇವುಗಳನ್ನೆಲ್ಲ ನೀವು KAS ಪರೀಕ್ಷೆ ತಯಾರಿಗಾಗಿ ಅತ್ಯುತ್ತಮವಾಗಿ ಇದನ್ನ ಫಾಲೋ ಮಾಡಬೇಕು. ನೆನಪಿರ್ಲಿ, ಸ್ಫೂರ್ತಿ ಅಕಾಡೆಮಿ ನಿಮ್ಗೋಸ್ಕರವಾಗಿ ಈ ತರದ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳನ್ನ ನಿಮ್ಗೋಸ್ಕರ ತರೋ ಪ್ರಯತ್ನ ಮಾಡುತ್ತೆ. ಆ ನಿಟ್ಟಿನಲ್ಲಿ ನೀವು ಕೂಡ ನೆನಪಿರ್ಲಿ, ನಮ್ಮ ಈ ಕಾಣಿಸ್ತಾ ಇರೋ QR code ನ ಸ್ಕ್ಯಾನ್ ಮಾಡಿಬಿಟ್ಟು 99005999186 ಇದು ನಮ್ಮ Google Pay number, only for Google Pay ನಿಮ್ಗೋಸ್ಕರವಾಗಿದೆ. ಇದನ್ನ ಕೊಟ್ರೆ ನೀವು ಬಹಳ ದೊಡ್ಡ ಮಟ್ಟದಲ್ಲಿ ಚಾನೆಲ್ ನ ಒಂದು ಹೆಲ್ಪ್ಫುಲ್ಗೆ ನೀವು ಆಗುತ್ತೆ, ಒಂದು ಬಿಗ್ಗೆಸ್ಟ್ ಲೆವೆಲ್ ನ ಡಿಜಿಟಲೈಸ್ ಮಾಡೋದಕ್ಕೆ ಪ್ರಯತ್ನ ಮಾಡಬಹುದು ಅಂತ ನಿಮ್ಮ ಹತ್ರ ಹೇಳ್ಕೊಳ್ಬಹುದು. ಸ್ನೇಹಿತರೆ, ನೆನಪಿರ್ಲಿ, ನಾವು ಬಹಳ ಮುಖ್ಯವಾಗಿ ಮಾತಾಡ್ತಕ್ಕಂಥದ್ದು ಷಹಜಹಾನ್ ಬಗ್ಗೆ. ಓಕೆ, ಷಹಜಹಾನ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬೇಕು, ಇವರೊಬ್ಬ ಅದ್ಭುತವಾಗಿರ್ತಕ್ಕಂಥ ದೊರೆ, ವೈಭವದ ಸಾಮ್ರಾಟ ಅಂತನೂ ಕೂಡ ಇವನನ್ನ ಕರೀತಾರೆ. ಯಾಕಂದ್ರೆ ಗ್ರ್ಯಾಂಡ್ ಮೊನಾರ್ಕ್ ಅಂತೇಳಿ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ, ವೈಭವದ ಸಾಮ್ರಾಟ ಅಂತ. ಮೊಘಲ್ ಸಾಮ್ರಾಜ್ಯದಲ್ಲಿ ನಾವು ನೋಡಬಹುದಾಗಿರ್ತಕ್ಕಂತಹ ಒಂದು ಸುವರ್ಣ ಯುಗದ ಹರಿಕಾರ ಅಂತನೂ ಕೂಡ ಇವನನ್ನ ಕರೀತಾರೆ. ಅಂತ ಪ್ರಬಲನಾಗಿರ್ತಕ್ಕಂತ ಒಬ್ಬ ವ್ಯಕ್ತಿ ಅಂತಂದ್ರೆ ಈ ಷಹಜಹಾನ್. ಯುದ್ಧ ನೀತಿಯಲ್ಲೂ ಅಷ್ಟೇ, ಕಲೆಯಲ್ಲೂ ಅಷ್ಟೇ, ವಾಸ್ತುಶಿಲ್ಪದ ಕೊಡುಗೆಗಳಲ್ಲೂ ಕೂಡ ತುಂಬಾ ಅಭೂತಪೂರ್ವವಾದಂತ ಯಶಸ್ಸನ್ನ ಗಳಿಸಿಕೊಟ್ಟವನೇ ಈ ಷಹಜಹಾನ್. ಹಾಗಾಗಿ ಷಹಜಹಾನ್ ನಿಮಗೆ ಗೊತ್ತಿರ್ಲಿ, ಜಹಾಂಗೀರ್ನ ಮೂರನೇ ಮಗನಾಗಿ ಅಧಿಕಾರಕ್ಕೆ ಬಂದವನು. ಮೂರನೇ ಮಗನಾಗಿ ಜಹಾಂಗೀರ್ ಅಧಿಕಾರವನ್ನ ಮಗನಾಗಿ ನಡೆಸ್ತವನು. ಮೂಲ ಹೆಸರು ಯಾವಾಗ್ಲೂ ನಿಮಗೆ ಕೇಳ್ತಾ ಇರ್ತಾರೆ. ಅವನ ಮೊದಲ ಹೆಸರ ಖುರ್ರಂ ಅಂತ ಹೇಳಿ ಕರೀತಾ ಇದ್ರು. ಮೊದಲ ಹೆಸರು ಒಂದು ಖುರ್ರಂ. ಅಂದ್ರೆ ಜಹಾಂಗೀರ್ ತಾಯಿ ಜಗತ್ ಗೋಸಾಯನ್ ಅಂತ ಕರಿತೀವಿ. ಗೋಸಾಯನ್ ಅನ್ನೋದು ಇದು ಕನ್ವರ್ಟೆಡ್ ಆಗಿರ್ತಕ್ಕಂಥ ಹೆಸರು. ಮೂಲ ಹೆಸರು ಜಹಾಂಗೀರ್ನ ಹೆಂಡತಿ ಜೋಧ್ಬಾಯಿ ಅಂತ ಹೇಳಿ. ಯಾರಿವಳು ಜೋಧ್ಬಾಯಿ ಅಂತಂದ್ರೆ ಅದು ಕೂಡ ನಿಮ್ಗೆ ಅನ್ಬಿಡಿ, ಮಹಗಡ ಅಥವಾ ಮಹಡ್ಗಡ ಅಂತ ಕರಿತೀವಿ. ಅದರ ಉದಯ ಸಿಂಹನ ಮಗಳಿವಳು. ಈ ಉದಯ ಸಿಂಹನ ಮಗಳಿಕೆ ಮಹವಾಡ ಪ್ರಾಂತ್ಯದಲ್ಲಿ ಉದಯ ಸಿಂಹ ರಜಪೂತ್ ದೊರೆ, ಅವನ ಮಗಳು. ಅವಳ ಹೆಸರು, ಮೂಲ ಹೆಸರು ಜೋಧ್ಬಾಯಿ. ಇವರು ಮದುವೆ ಆದ ತಕ್ಷಣ ಜಗತ್ ಗೋಸಾಯನ್ ಅಂತ ಕೂಡ ಚೇಂಜ್ ಆಗಿತ್ತು. ಅವಳ ಮಗನಾಗಿ ಜನಿಸ್ತಾರೆ. ಆರಂಭದಲ್ಲಂತೂ ಷಹಜಹಾನ್ ಬಹಳ ಅದ್ಭುತವಾದಂತ ವಿದ್ಯಾರ್ಥಿ, ತುಂಬಾ ಉತ್ತಮವಾಗಿರ್ತಕ್ಕಂಥ ಜ್ಞಾನ ಅವನಿಗಿತ್ತು. ಚರಿತ್ರೆ, ಭೂಗೋಳ, ಪರ್ಷಿಯನ್ ಸಾಹಿತ್ಯಗಳಲ್ಲಿ ಅಪಾರವಾದಂತ ವಿದ್ಯೆಯನ್ನ ಆತ ಗಳಿಸ್ಕೊಂಡಿದ್ದ. ಇನ್ನು ತಂದೆಯ ಕಾಲದಲ್ಲೇ ಈತ ಮನ್ಸಬ್ದಾರನಾಗಿ ಕಾರ್ಯವನ್ನ ನಿರ್ವಹಿಸಿದವನು.
ತನ್ನ ಗವರ್ನರ್ ಆಗಿ ಕೂಡ ಅಧಿಕಾರವನ್ನ ತೆಗೆದುಕೊಂಡವನು. ಜಹಾಂಗೀರ್ನ ಕಾಲದಲ್ಲೇ ಈತ ತೋರದಂತ ಅಪಾರವಾದಂತ ಪ್ರತಿಭೆಯನ್ನ ಗುರುತಿಸ್ಬಿಟ್ಟೆ ಅಕ್ಬರ್ ಒಂದು ಕಾಲಕ್ಕೆ ಇವನನ್ನೇ ಮುಂದಿನ ರಾಜನನ್ನಾಗಿ ಮಾಡ್ಬೇಕು ಅಂತ ಹೇಳಿ ಕೂಡ ಅನ್ಕೊಂಡಿದ್ದ. ಮಗನಿಗಿಂತ ಮೊಮ್ಮಗನ ಮೇಲೆ ಅಕ್ಬರ್ಗೆ ತುಂಬಾ ಪ್ರೀತಿ ಇತ್ತು. ಆ ಲೆವೆಲ್ಗೆ ಕೂಡ ಈತ ಹೋರಾಟ ಮಾಡಿದವನು ಆ ಕಾಲಕ್ಕೆ. ಹಾಗಾಗಿ ಇವನ ಹೋರಾಟಕ್ಕೆ ಮನಸೋತಂತದ್ದು ಮುಂದೆ ಕೂಡ ಬರ್ತದೆ. ಷಹಜಹಾನ್ನ ಅರ್ಥ ಏನಪ್ಪಾ ಅಂದ್ರೆ ಜಗತ್ತಿನ ಸಾರ್ವಭೌಮ ಅಂತ ಕೂಡ ಹೇಳುತ್ತೆ. ಮಕ್ಕಳಲ್ಲಿ ಶೋಕು, ಶಾ ಶೂಜಾ ಅಥವಾ ಶೂಜಾ ಅಂತೀವಿ, ಔರಂಗಜೇಬ್ ಮತ್ತೆ ಮುರಾದ್, ಇವ್ರು ನಾಲ್ಕು ಜನ ನಮ್ಮ ಷಹಜಹಾನ್ನ ಮಕ್ಕಳಿವ್ರು. ನೆನಪಿಟ್ಕೊಳ್ಳಿ, ಇವ್ರು ಇಂಪಾರ್ಟೆಂಟ್ ಆಗ್ತಾರೆ ಕೊನೆಗೆ. ನೆಕ್ಸ್ಟ್ ಬರ್ತೀವಿ, ಷಹಜಹಾನ್ ಸಿಂಹಾಸನಾರೋಹಣಕ್ಕಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ನಡೆಸಬೇಕಾದ ಅನಿವಾರ್ಯತೆ ಬರುತ್ತೆ. ಯಾಕೆ ಅನಿವಾರ್ಯತೆ ಬರ್ತಿತ್ತು ಅಂತಂದ್ರೆ, ಜಹಾಂಗೀರನ ಹೆಂಡತಿಯಾಗಿರ್ತಕ್ಕಂತಹ ನೂರ್ ಜಹಾನ್ ಇದ್ಲಳ, ಇವಳು ಒಂದು ಜುಂಟಾ ಕೂಟ್ ಅಂದ್ರೆ ತನ್ನದೇ ಆಗಿರ್ತಕ್ಕಂತ ಒಂದು ಕ್ಯಾಬಿನೆಟ್ ಮಿನಿಸ್ಟ್ರಿಯನ್ನ ಮಾಡ್ಕೊಂಡಿದ್ಲು. ಅದನ್ನ ಯಾವಾಗ್ಲೂ ನೂರ್ ಜಹಾನ್ ಜುಂಟಾ ಕೂಟ ಅಂತಾನೆ ಕರೀತಾ ಇದ್ರು. ಇದರ ಮುಖಾಂತರವಾಗಿ ಅವಳು ಎಲ್ಲಾ ತೀರ್ಮಾನಗಳನ್ನ ತೆಗೆದುಕೊಳ್ತಾ ಇದ್ಲು. ಅವಳಿಗೊಂದು ದೊಡ್ಡ ಆಸೆ ಏನಪ್ಪಾ ಅಂದ್ರೆ, ನೂರ್ ಜಹಾನ್ ಮೊದಲನೇ ಗಂಡನ ಜನಿಸಿದಂತ ಮಗಳು ಲಾಡ್ಲಿ ಬೇಗಂ ಅಂತ. ಓಕೆ, ಈ ಲಾಡ್ಲಿ ಬೇಗಂಗಳನ್ನ ಅವಳು ಜಹಾಂಗೀರನ ಮಗ ಶರಿಯಾರ್ಗೆ ಮದುವೆ ಮಾಡಿಕೊಟ್ಟಿದ್ಲು. ನೋಡಿ, ಇದು ಯಾಕೆ ವಿಚಿತ್ರ ಅಂತಂದ್ರೆ ಹಾಗೇನೆ ಇದು, ಶರಿಹಾರ್ಗೆ ಮದುವೆ ಮಾಡಿಕೊಟ್ಟಿದ್ಲು. ಈ ಶರಿಯಾರ್ನನ್ನ ಅವಳು ಅಧಿಕಾರಕ್ಕೆ ತರಬೇಕು ಅಂತ ಅನ್ಕೊಂಡಿಲ್ಲ. ಯಾಕಂದ್ರೆ ನನ್ನ ನಂತರ ನನ್ನ ಮಗಳು ಮೊಘಲ್ ಸಾಮ್ರಾಟನ ಹೆಂಡತಿ ಆಗ್ಬೇಕು ಅಂತೇಳಿ. ಹಾಗಾಗಿ ಜಹಾಂಗೀರ್ನ ಹೆಂಡತಿಯ ಮಕ್ಕಳಲ್ಲಿ ಶರಿಯಾರ್ನನ್ನ ಅಧಿಕಾರಕ್ಕೆ ತರ್ತಾಳೆ. ಈ ಶರಿಯಾರ್ನನ್ನ ಅಧಿಕಾರಕ್ಕೆ ತಂದದ್ದನ್ನ ಆಗ ತುಂಬಾ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗತ್ತೆ. ಯಾಕೆ ಅಂತಂದ್ರೆ ಅವನನ್ನ ಅಧಿಕಾರಕ್ಕೆ ತರೋದಿಗೆ ಇಷ್ಟ ಇರ್ಲಿಲ್ಲ. ಏನಾಯ್ತು, ಈಗ ಹೋರಾಟ ನಡೆಯುವಂತ ಸಂದರ್ಭದಲ್ಲೇ 1627ರಲ್ಲಿ ಜಹಾಂಗೀರ್ ಮರಣ ಆಗ್ಬಿಡ್ತಾರೆ. ಮರಣ ಆದ ಈ ಒಂದು ಸಮಯವನ್ನ ಬಳಸಿಕೊಂಡಂತಹ ನೂರ್ ಜಹಾನ್ ಏನ್ ಮಾಡಿದ್ಲು ಅಂತಂದ್ರೆ ಶರಿಯಾರ್ನನ್ನ ಸಿಂಹಾಸನಕ್ಕೆ ಕೂರಿಸ್ಬಿಟ್ಲು. ಯಾವಾಗ ಇವಳು ಸಿಂಹಾಸನಕ್ಕೆ ಆಗ್ರಾದಲ್ಲಿ ಅವನನ್ನ ಕೂರಿಸ್ಬಿಟ್ಲೋ, ಇದನ್ನ ವಿರೋಧಿಸಿನೇ ಈಗ ಆ ಶಹಜಹಾನ್ಗೆ ಒಂದು ಸಪೋರ್ಟ್ ಮಾಡೋದಕ್ಕಾಗಿ ಒಂದು ಹೊಸ ಹೋರಾಟ ಶುರುವಾಯ್ತು. ಆಗ ಏನಾಯ್ತು ಅಂತಂದ್ರೆ, ಇದೇ ನೂರ್ ಜಹಾನಳ ಸಹೋದರ ಇದ್ದಂತವನು ಅವನೇ ಅಸಫ್ ಖಾನ್ ಅಂತೇಳಿ. ಇವನೇನ್ ಮಾಡ್ದ, ಖುಸ್ರುವನ್ನ ಅಧಿಕಾರಕ್ಕೆ ಕೂರಿಸ್ದ. ಓಕೆ, ಈ ಒಂದು ಖುಸ್ರುವಿನ ಮಗ ಶಹಜಹಾನ್ನ ಮಗ ಈತ. ಓಕೆ, ಈತ ಶಹಜಹಾನ್ ಮಗ. ಇವನನ್ನ ಅಧಿಕಾರಕ್ಕೆ ತರಬೇಕು ಅನ್ನುವಂತ ಸಂದರ್ಭದಲ್ಲೇ ಅಸಫ್ ಖಾನ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾನೆ. ಏನ್ ಮಾಡ್ದ, ಅಸಫ್ ಖಾನ್ ದಾವರ್ ಬಕ್ಷನನ್ನ ಅಧಿಕಾರಕ್ಕೆ ಕೂರಿಸ್ದ. ಓಕೆ, ಖುಸ್ರುವನ್ನ ಅಧಿಕಾರಕ್ಕೆ ತರಬೇಕು ಅನ್ಕೊಂಡವನು ಡೈರೆಕ್ಟ್ ಆಗಿ ಏನ್ ಮಾಡ್ದ, ತೀರ್ಮಾನ ದಾವರ್ ಬಕ್ಷನನ್ನ ಅಧಿಕಾರಕ್ಕೆ ತಂದ. ಈಗ ದಾವರ್ ಬಕ್ಷನನ್ನ ಅಧಿಕಾರಕ್ಕೆ, ದಾವರ್ ಬಕ್ಷ ಯಾರು ಅಂತಂದ್ರೆ ಈತ ಖುಸ್ರುವಿನ ಮಗ ಅಂದ್ರೆ ಷಹಜಹಾನ್ಗೆ ಈತ ಮೊಮ್ಮಗ ಆಗ್ತಾನೆ. ನೆನ್ಪಿಡ್ಲಿ, ಷಹಜಹಾನ್ನ ಮಗ ಖುಸ್ರು, ಖುಸ್ರುವಿನ ಮಗ ದಾವರ್ ಬಕ್ಷ್. ಓಕೆ, ಈಗ ಇಲ್ಲಿ ವಿಶೇಷ ವಿಚಿತ್ರವಾದಂತ ಅಧಿಕಾರದ ಹೋರಾಟ ನಡೀತಾ ಇತ್ತು. ಅಸಫ್ ಖಾನ್ ಏನಾದ್ರೂ ಮಾಡಿ ಷಹಜಹಾನ್ ತರಬೇಕು ಅಂತ, ಬಟ್ ಷಹಜಹಾನ್ ಅಲ್ಲಿಲ್ಲ, ಆತ ಕಾಂದಹಾರ್ ಯುದ್ಧದಲ್ಲಿದ್ದ. ಅಲ್ಲಿಂದ ಅವನನ್ನ ವಾಪಸ್ ಕರೆಸುವಂತ ಪ್ರಯತ್ನ ನಡೀತು. ಹಾಗೆ ಬರೋದ್ರೊಳಗಾಗಿ ಬಂದವನೇ ಈ ಅಧಿಕಾರಕ್ಕಾಗಿ ಕೂತಾಗ ಖುಸ್ರು ಏನ್ ಮಾಡ್ದ ಅಂದ್ರೆ, ತನ್ನ ಮಗ ಅಧಿಕಾರದಲ್ಲಿ ಕುಂತಿರೋದನ್ನ ಆತ ಅದೇ ಸರಿ ಅನ್ನೋದಕ್ಕೆ ಅವನು ವಾದ ಮಾಡಕ್ ಶುರು ಮಾಡ್ದ. ಇದನ್ನ ಸಹಿಸದೇ ಇದ್ದ ಷಹಜಹಾನ್ 1628ರಲ್ಲಿ ತನ್ನ ಸೋದರನಾಗಿದ್ದಂತ ಶರಿಯಾರ್ನನ್ನ ಕೊಲೆ ಮಾಡ್ದ. ಶರಿಯಾರ್ನನ್ನ ಕೊಂದ ತಕ್ಷಣ ಅಲ್ಲಿಗೆ ನೂರ್ ಜಹಾನ್ನಳ ಜುಂಟಾ ಕೂಟ ಕೊಲೆ ಆದಂಗ ಆಗೋಯ್ತು. ಶರಿಯಾರ್ನನ್ನ ಕೊಂದ ತಕ್ಷಣ ತನ್ನ ಮೊಮ್ಮಗನನ್ನು ಬಿಡ್ಲಿಲ್ಲ ಈತ, ದಾವರ್ ಬಕ್ಷನನ್ನು ಕೂಡ ಕೊಲೆ ಮಾಡಿದ್ದ. ಮುಂದೆ ದಾವರ್ ಬಕ್ಷನ ನಂತರ ದನಿಯಾಲ್ನನ್ನು ಕೂಡ ಆತ ಕೊಂದ ಹಾಕ್ದ. ಹೀಗೆ ಎಲ್ಲರನ್ನ ಕೊಂದು ತಾನೇ ಅಧಿಕಾರಕ್ಕೆ ತರುವಂತ ಪ್ರಯತ್ನ ಮಾಡ್ದ. ಆ ಒಂದು ಪ್ರಯತ್ನದ ಹಿಂದೆ ಇದ್ದವನೇ ಅಸಫ್ ಖಾನ್. ಅವನಿಗೆ ಮೊಘಲ್ ಸಾಮ್ರಾಜ್ಯದ ವಜೀರ ಹುದ್ದೆಯನ್ನ ಕೊಡ್ತಾನೆ. ಮೊಹಬ್ಬತ್ ಖಾನ್ ಇದ್ದ, ಆತ ಅಜ್ಮೀರದ ರಾಜ್ಯಪಾಲ, ಅವನಿಗೂ ಕೂಡ ಇಲ್ಲಿ ಈ ಅಧಿಕಾರವನ್ನ ಆತ ಕೊಟ್ಟಿದ್ದ. ಹೀಗೆ ಅಸಫ್ ಖಾನ್, ಮೊಹಬ್ಬತ್ ಖಾನ್ ಮತ್ತೆ ನೂರ್ ಯಾರು ಶಹಜಹಾನ್ ಮೂರು ಜನ ಸೇರ್ಕೊಂಡ್ಬಿಟ್ಟು ಈ ಹೋರಾಟವನ್ನ ಅವರ ಕಾಲಕ್ಕೆ ಮಾಡಿ ಅಧಿಕಾರಕ್ಕೆ ಬಂದಾಗಲೇ ನೆನಪಿರ್ಲಿ, ಜಗತ್ತಿನ ಸಾರ್ವಭೌಮ ಅನ್ನುವ ಹೆಸರಿನೊಂದಿಗೆ ಕುರ್ರಂ ಹೆಸರನ್ನ ಬದಲಾಯಿಸಿಕೊಂಡು ಶಹಜಹಾನ್ ಅಧಿಕಾರಕ್ಕೆ ಬಂದಾಗ ಅಧಿಕಾರ ಏನ್ ತುಂಬಾ ಚೆನ್ನಾಗಿತ್ತು ಅಂತ ಅನ್ಕೊಳಂಗಿಲ್ಲ. ಇಲ್ಲಿ ಅವನ ಅಧಿಕಾರಕ್ಕೆ ಬರ್ತಿದ್ದಂಗೆ 1628 ಬುಂದೇಲ್ಖಂಡದಲ್ಲಿ ದಂಗೆ ನಡೆಯುತ್ತೆ. ಬುಂದೇಲ್ಖಂಡ ಎಲ್ಲಿ ಅಂತಂದ್ರೆ ದೆಹಲಿಯ ದಕ್ಷಿಣ ಭಾಗ, ಮಧ್ಯಪ್ರದೇಶದ ಉತ್ತರದ ಭಾಗಗಳು, ಈ ಭಾಗವನ್ನ ಬುಂದೇಲ್ಖಂಡ ಅಂತ ಕರಿತೀವಿ. ಇಲ್ಲಿ ರಜಪೂತರು ಇದ್ರು. ಓಕೆ, ಈ ರಜಪೂತರ ಒಂದು ಹೋರಾಟ ಇಲ್ಲಿ ಶುರುವಾಗತ್ತೆ. ಹಾಗಾಗಿ ಬುಂದೇಲ್ಖಂಡದಲ್ಲಿ ಅರಸನಾಗಿದ್ದಂತಹ ಜುಜಹಾರ್ ಸಿಂಗ್ ಆತ ಏನ್ ಮಾಡ್ದ, ದಂಗೆ ಇದ್ದ. ಈ ದಂಗೆಯನ್ನ ಕಂಟ್ರೋಲ್ ಮಾಡೋದಕ್ಕಾಗಿ ಶಹಜಹಾನ್ ಅವನ ಮೇಲೆ ಯುದ್ಧವನ್ನ ಮಾಡ್ತಾನೆ. ಈ ಯುದ್ಧದಿಂದ ಸೋತಂತಹ ಜುಜಹಾರ್ ಖಾನ್ ಮೊಘಲರಿಗೆ 15 ಲಕ್ಷ ರೂಪಾಯಿ ಜೊತೆಗೆ 1000 ಚಿನ್ನದ ವರಹಗಳನ್ನ ಕೊಡೋದ್ರ ಮುಖಾಂತರ, ಜೊತೆಗೆ 40 ಆನೆಗಳನ್ನ ಕಳಿಸ್ಕೊಡೋದ್ರ ಮುಖಾಂತರ ಶಹಜಹಾನ್ನ ಈ ನೀತಿಯನ್ನ ಆತ ಒಪ್ಕೊಳ್ತಾನೆ. ಬುಂದೇಲ್ಖಂಡ ಸಿಕ್ಕ ನಂತರ ಮುಂದೆ ಹಾಗೆ ಹೋಗ್ತಾ ಇದ್ದಾಗೆ ಮತ್ತೊಂದು ದೊಡ್ಡ ಮಟ್ಟದ ಹೋರಾಟಗಳಿಗೆ ಅಣಿಯಾಗತ್ತೆ. ಅದೇ 1629-30ರಲ್ಲಿ ಅಹಮದ್ ನಗರದಲ್ಲಿ ದಂಗೆ ಶುರುವಾಯ್ತು. ಯಾವಾಗ ಇದನ್ನ ಗೆದ್ನೋ ಇದ್ರ ಪಕ್ಕದಲ್ಲಿ ಅಹಮದ್ ನಗರ ಇತ್ತು. ಅಹಮದ್ ನಗರದಲ್ಲಿ ಕೂಡ ದಂಗೆ ಶುರುವಾಯ್ತು. ಯಾಕೆ ದಂಗೆ ಇದು? ಇಲ್ಲಿ ಜಹಾಂಗೀರ್ನ ಕಾಲಕ್ಕೆ ಇಲ್ಲಿ ಗವರ್ನರ್ ಒಬ್ಬನನ್ನ ನೇಮಕ ಮಾಡಲಾಯಿತು. ಅವನೇ ಅಫ್ಘಾನ್ನ ಮುಖಂಡನಾಗಿದ್ದವನು. ಈ ಅಫ್ಘನ್ನ ಮುಖಂಡನಾಗಿದ್ದಂತ ಖಾನ್ ಜಹಾನ್ ಲೂದಿ ಇಲ್ಲಿದ್ದ. ಇವನನ್ನ ಜಹಾಂಗೀರೇ ನೇಮಕ ಮಾಡಿದ್ದ. ಬಟ್ ಈಗೇನ್ ಮಾಡ್ದ ಈತ, ಅಹಮದ್ ನಗರದಲ್ಲಿ ನಿಜಾಮ್ ಉಲ್ ಮುಲ್ಕ್ ನನ್ನ ಕೂಡಿಕೊಂಡು ಈತ ಷಹಜಹಾನ್ನ ಅಸ್ತಿತ್ವವನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ದ. ಇವರಿಬ್ರು ಕೂಡ ಒಳ ಒಪ್ಪಂದ ಮಾಡ್ಕೊಂಡು ಷಹಜಹಾನ್ನ ವಿರೋಧ ಮಾಡಿದ್ರು. ಈ ಷಹಜಹಾನ್ನ ವಿರೋಧ ಮಾಡಿದ ತಕ್ಷಣ ಷಹಜಹಾನ್ ಏನ್ ಸುಮ್ನೆ ಇರ್ಲಿಲ್ಲ. ಈಗ ಇವರಿಬ್ರು ಅಧಿಕಾರದಿಂದ ತೆಗೆದು ಆ ಸ್ಥಾನದಲ್ಲಿ ಮೊಹಬ್ಬತ್ ಖಾನ್ ಅನ್ನ ಅಧಿಕಾರಕ್ಕೆ ತಂದು, ಹೀಗಾಗಿನೇ ಮೊಹಬ್ಬತ್ ಖಾನ್ ಅಜ್ಮೀರ್ದಲ್ಲಿದ್ದ, ಇಲ್ಲೇ ಪಕ್ಕದ ರಾಜಸ್ಥಾನ್ ಅಜ್ಮೀರ್ ಅಲ್ಲಿದ್ದ. ಹಾಗಾಗಿ ಈ ಅಹಮದಾಬಾದ್ ಅನ್ನು ಅವನ್ಗೆ ಹೋಲಿಸ್ಬಿಟ್ಟು ಅಧಿಕಾರದವ್ರನ್ನ ಕಿತ್ತಾಕ್ದ. ಇವರು ದಂಗೆ ಇದ್ರು, ದಂಗೆಯಲ್ಲಿ ಸೋಲನ್ನು ಒಪ್ಕೊಂಡ್ರು. ಕೊನೆಗೆ ಇದು ಕೂಡ ಅವನ ವಶ ಆಯ್ತು. ಅಲ್ಲಿಗೆ ದಕ್ಷಿಣ ಭಾರತದ ಕಡೆಗೆ ಇವನ್ ಮುಖ ಶುರು ಆಯ್ತು. ಆದ್ರೆ ಮುಖ ಶುರುವಾದ್ರೆ ಏನಂದ್ರೆ ಬಹಳ ಕೆಟ್ಟದಾದ ಪರಿಣಾಮ ಇಲ್ಲಿ ನಮ್ಗೆ ಸಿಗತ್ತೆ. ಈ ದಖನ್ ಪ್ರಾಂತ್ಯದಲ್ಲಿ ಭೀಕರವಾದ ಕ್ಷಾಮ. ಯಾವ ಲೆವೆಲ್ಗೆ ಕ್ಷಾಮ ಇತ್ತು ಅಂತಂದ್ರೆ ವರದಿಗಳನ್ನ ನೋಡಿದ್ರೆ ತುಂಬಾ ಆಶ್ಚರ್ಯ ಆಗತ್ತೆ. ಆ ವರದಿಗಳಲ್ಲೆಲ್ಲ ಬರೀತಾರೆ, ಆ ದುರಂತ ಕಥೆಯನ್ನ ಅಬ್ದುಲ್ ಹಮೀದ್ ಲಹೋರಿ ಬರೀತಾನೆ ಈ ತರ. ಓಕೆ, ಷಹಜಹಾನ್ ಆಸ್ಥಾನದ ಕವಿ ಹಾಗೂ ಸಮಕಾಲೀನ ಚರಿತ್ರೆಕಾರ ಇವನೇ ಬರೀತಾನೆ. ಗುಜರಾತ್, ಕಾಂದೇಶ್, ದಖನ್ನ ಪ್ರಾಂತ್ಯಗಳಲ್ಲಿ ಎಷ್ಟು ದೊಡ್ಡ ಮಟ್ಟದ ಇತ್ತು ಅಂದ್ರೆ ಜೀವವನ್ನ ತುಂಡು ರೊಟ್ಟಿಗಾಗಿ ಮಾರ್ಕೊಳ್ತಾ ಇದ್ರು ಜೀವನನ. ಮನುಷ್ಯ ಮನುಷ್ಯನನ್ನ ಕೊಂದು ತಿನ್ನೋ ಪರಿಸ್ಥಿತಿ ಬಂದಿತ್ತು. ಮಗ ಸತ್ತೋಗ್ತಾ ಇದ್ದಂದ್ರೆ ಅವನನ್ನೇ ಸಾಯಿಸಿ ಅವನ್ ಮಾಂಸ ತಿನ್ನುವಷ್ಟ್ರ ಮಟ್ಟಿಗೆ ಜನ ಬದಲಾಗಿದ್ರು. ಮೇಕೆ ಮಾಂಸ ಸಿಗ್ತಾ ಇಲ್ಲ, ಅದರ ಬದಲಿಗೆ ನಾಯಿ ಮಾಂಸವನ್ನು ಕೂಡ ಜನ ಮಾರ್ತಾ ಇದ್ದಾರೆ. ಎಲುಬಿನ ಪುಡಿಯನ್ನ ಹಿಟ್ಟಿನೊಳಗ್ ಬೆರೆಸಿ ಮಾರಾಟ ಮಾಡ್ತಾ ಇದ್ದಾರೆ. ದಾನ ಮಾಡ್ತಿದ್ದ ಕೈಗಳು ಇವತ್ತು ಭಿಕ್ಷೆ ಬೇಡ್ತಾ ಇದ್ದಾವೆ ಅಂತೇಳಿ ಆತ ತನ್ನ ಸಾಹಿತ್ಯದಲ್ಲಿ ಅಬ್ದುಲ್ ಹಮೀದ್ ಲಹೋರಿ ಬಾದ್ಶಾ ನಾಮ ಅಂತ ಒಂದು ಕೃತಿ ಬರೀತಾನ ಆತ. ಓಕೆ, ಈ ಬಾದ್ಶಾ ನಾಮದ ಕೃತಿಯಲ್ಲಿ ಆತ ಈ ದಖನ್ನ ಒಂದು ವರ್ಣನೆ ಮಾಡ್ತಾನೆ. ಅದೇ ಕಾಲಕ್ಕೆ ಆಂಗ್ಲ ನಾಡಿನಿಂದ ಬಂದಂತ ಪೀಟರ್ ಮಂಡಿ, ಬಹಳ ಸರಿ ಎಕ್ಸಾಮಿಗೆ ಬಂದಿದೆ, ಸ್ಟಾರ್ ಇಟ್ಕೊಂಡು ನೆನ್ಪಿಟ್ಕೊಳ್ಳಿ. ದಖನ್ ಪ್ರದೇಶದ ದೊಡ್ಡ ಕ್ಷಾಮವನ್ನ ಯಾವ ವಿದೇಶಿ ಸಾಹಿತ್ಯದಲ್ಲಿ ವರ್ಣನೆ ಮಾಡಲಾಗಿದೆ ಅಂತ ಕೇಳ್ತಾರೆ. ಹಾಗೆ ವರ್ಣನೆ ಮಾಡಿರೋದು ಪೀಟರ್ ಮಂಡಿ. ಇವನು ಕೂಡ ಅವತ್ತಿನ ಕಾಲಕ್ಕೆ ಬರೆದಿದ್ದಾರೆ. ಓಕೆ, ಹಂಗಾಗಿ ಷಹಜಹಾನ್ನ ವಿಚಾರದಲ್ಲಿ ಎರಡು ತುಂಬಾನೇ. ನೆಕ್ಸ್ಟ್ ಬರ್ತೀವಿ, 1630ರಲ್ಲಿ ಸಿಖ್ ಧರ್ಮಗುರು ಹರಗೋವಿಂದ್ ಸಿಂಗ್ ಹೋರಾಟ. ಹರಗೋವಿಂದ್ ಸಿಂಗ್ ಕೂಡ, ಆತನು ಕೂಡ ತುಂಬಾ ದೊಡ್ಡ ಮಟ್ಟದ ದಂಗೆ ಎದ್ದ. ಯಾಕೆ ಅಂತಂದ್ರೆ ಈ ಹಿಂದೆ ಎದ್ದ ಗುರು ಅರ್ಜುನ್ ದೇವನ ಹತ್ಯೆ ಆಗಿತ್ತು. ಈ ಹತ್ಯೆ ಅವನು ತಡಗಾಗಿರ್ಲಿಲ್ಲ. ಬಟ್ ಷಹಜಹಾನ್ ಒಬ್ಬ ಮತಾಂಧ, ಬೇರೆ ಧರ್ಮಗಳನ್ನ ಆತ ಸರಿಯಾಗಿ ಯಾವತ್ತೂ ಕೂಡ ಟ್ರೀಟ್ ಮಾಡಿದವನಲ್ಲ ಅಂತ ದೊಡ್ಡ ಮಟ್ಟದ ಮತಾಂಧ ಆತ. ಅವನು ಇಲ್ಲಿ ಲಾಹೋರ್ನಲ್ಲಿ ಇರ್ತಕ್ಕಂತಹ ಸಿಖ್ಖರನ್ನ ವಿರೋಧಿಸ್ತಾ ಇದ್ದ. ಸಿಖ್ಖರ ಪವಿತ್ರ ನೀರಿನ ಕೊಳ ಏನಿತ್ತು, ಓಕೆ, ಆ ಕೊಳಕ್ಕೆ ಆತ ಮಣ್ಣು ತುಂಬಿಸ್ದ. ಇದು ಸಿಖ್ಖರನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಕೋಪ ಹಿಡಿಸ್ತೋ. ಇದರಿಂದಾಗಿ ಹರ್ಗೋವಿಂದ್ ಸಿಂಗ್ ಹೋರಾಟ ಮಾಡ್ತಾನೆ. ಮೊಘಲರು ಇವನ್ ಮೇಲೆ ಯುದ್ಧ ಮಾಡಿ ಅವನನ್ನ ಸೋಲಿಸ್ತಾರೆ.
ಪರಿಣಾಮವೇನೋ ಗೊತ್ತಿಲ್ಲ, ಮುಮ್ತಾಜ್ ಮಹಲ್ ಸತ್ತು 1631ರಲ್ಲಿ. ಅಗಾಧವಾದ ಪ್ರೀತಿ ಇಟ್ಕೊಂಡಿದ್ದ. ಅವರಿಬ್ಬರ ಅಮರ ಪ್ರೇಮ ಯಾವತ್ತೂ ಕೂಡ ಮೊಘಲ್ ಇತಿಹಾಸದಲ್ಲಿ ಶಾಶ್ವತವಾಗಿದೆ. ಹಾಗಾಗಿ 14 ಮಕ್ಕಳ ತಾಯಿಯಾಗಿದ್ದಂತ ಮುಮ್ತಾಜ್ ಅವತ್ತಿನ ಕಾಲಕ್ಕೆ ಸತ್ತೋಗ್ತಾಳೆ. ಅಲ್ಲಿಗೆ ಷಹಜಹಾನ್ ಸ್ವಲ್ಪ ಮಟ್ಟಿನಲ್ಲಿ ತಲೆಗುಂದಿದ ಅಂತ ಕೂಡ ಹೇಳ್ತಾರೆ. ಆದ್ಮೇಲೆ ಷಹಜಹಾನ್ನ ಇತಿಹಾಸದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ನಂಗೆ ಸಿಗೋದು 1631-32ರ ಪೋರ್ಚುಗೀಸ್ ಹೋರಾಟ. ಏನಾಗಿತ್ತು ಅಂತಂದ್ರೆ, ಬಂಗಾಳದ ಹೂಗ್ಲಿಯಲ್ಲಿ ಏನ್ ಮಾಡಿದ್ರು ಪೋರ್ಚುಗೀಸರು, ತಮ್ಮದೇ ಆಗಿರ್ತಕ್ಕಂಥ ಅಸ್ತಿತ್ವವನ್ನ ಕಂಡುಕೊಳ್ತಾ ಇದ್ರು. ಕಂಡ್ಕೊಂಡವ್ರು ಸುಮ್ಮನೆ ಇರ್ಲಿಲ್ಲ. ವ್ಯಾಪಾರದ ರಿಯಾಯಿತಿಯನ್ನ ಮೊಘಲರಿಂದ ಪಡ್ಕೊಂಡವರು ಇಲ್ಲಿ ಕ್ರೈಸ್ತ ಮತಾಂತರ ನೀತಿಯನ್ನ ಕೂಡ ಮಾಡ್ತಾ ಇದ್ರು. ಕಡಲ್ಗಳ್ಳತನಕ್ಕೆ ಹೆಸರುವಾಸಿ ಆಗ್ತಾ ಇದ್ರು. ಗುಲಾಮರನ್ನ ಹಿಡಿದು ಮಾರಾಟ ಮಾಡ್ತಾ ಇದ್ರು. ಮಾಡಿದ್ರು ಕೂಡ ಗುಲಾಮರಲ್ಲಿ ಗಂಡು ಮಕ್ಕಳಲ್ಲ, ಹೆಣ್ಮಕ್ಳನ್ನು ಕೂಡ ಖರೀದಿ ಮಾಡಿ ಮಾರಾಟ ಮಾಡುವಷ್ಟು ಮಟ್ಟಿಗೆ ಈ ಪೋರ್ಚುಗೀಸರು ದೊಡ್ಡ ಮಟ್ಟದ ದರ್ಪವನ್ನ ತೋರಿಸ್ತಾರೆ. ಹಾಗಾಗಿ ಮುಮ್ತಾಜ್ಲ ಇಬ್ಬರು ಗುಲಾಮ ಬಾಲಕಿಯರನ್ನು ಕೂಡ ಅಪಹರಿಸ್ಬಿಡ್ತಾರೆ ಆ ಕಾಲಕ್ಕೆ. ಹಾಗಾಗಿ ಇದು ದೊಡ್ಡ ಮಟ್ಟದ ಕೋಪಕ್ಕೆ ಶಹಜಹಾನ್ಗೆ ಕಾರಣವಾಗುತ್ತೆ. ಈಗ ಬಂಗಾಳದ ಮೊಘಲ್ ಗವರ್ನರ್ ಆಗಿದ್ದ ಕಾಸಿಂ ಖಾನ್ ಹುಗ್ಲಿಯನ್ನ ವಶಪಡಿಸಿಕೊಳ್ಳೋದಕ್ಕೆ ಇಲ್ಲಿ ನಾಯಕತ್ವ ವಹಿಸ್ಕೊಂಡು ಬರ್ತಾನೆ. ಹಾಗಾಗಿ ಮೊಘಲ್ ನಾಯಕತ್ವದಲ್ಲಿ ಕಾಸಿಂ ಖಾನ್ ಬಿಟ್ಟು ಪೋರ್ಚುಗೀಸರನ್ನ ಯುದ್ಧದಲ್ಲಿ ಸೋಲಿಸ್ತಾನೆ. ಸೋಲಿಸಿ ಪುನಃ ಆ ಒಂದು ಪ್ರಾಂತ್ಯಗಳನ್ನ ತನ್ನ ಅಸ್ತಿತ್ವಕ್ಕೆ ತರಿಸ್ಕೊಂಡ. ಹೂಗ್ಲಿಯಿಂದ ಪೋರ್ಚುಗೀಸರನ್ನ ಹೊರ ಹಾಕಿದ್ದಕ್ಕೆ ಪೋರ್ಚುಗೀಸರ ಅವನತಿ ಶುರುವಾಯಿತು ಅಂತ ಆಧುನಿಕ ಭಾರತ ಇತಿಹಾಸದಲ್ಲಿ ನಾವು ನೋಡ್ತೀವಿ. ಇದನ್ನೇ ಶಹಜಹಾನ್ನ ಈ ನೀತಿಯನ್ನು ಕೂಡ ಮತ್ತು ಪ್ರಸಿದ್ಧ ಇತಿಹಾಸಕಾರ ಬರ್ನಿಯರ್ ವರ್ಣನೆ ಮಾಡ್ತಾನೆ. ಏನಂತ ವರ್ಣನೆ ಮಾಡ್ತಾನೆ? ಮತೀಯತೆಯ ಮರಳಿಕೆ ಅಂತ ಕೂಡ ಆತ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದು ನಮ್ಗೆ ಬರುತ್ತೆ. ಹಾಗಾಗಿ ಬರ್ನಿಯರ್ನ ಇತಿಹಾಸದ ವಾದ ವಿಚಾರಗಳು, ವರದಿ ವಿಚಾರಗಳು ಕೂಡ ಇದ್ರ ಮೇಲೆ ಪ್ರಶ್ನೆ ಬರುತ್ತೆ, ನೆನಪಿಟ್ಕೊಳ್ಳಿ. ಅದಾದ್ಮೇಲೆ ವೆರಿ ಇಂಟ್ರೆಸ್ಟಿಂಗ್ ಅಂತಂದ್ರೆ ಅಹಮದ್ ನಗರದ ಹೋರಾಟ. ಈ ಅಹಮದ್ ನಗರದ ಬಗ್ಗೆ ತುಂಬಾ ಚೆನ್ನಾಗಿದೆ. 1629ರಲ್ಲಿ ಇಲ್ಲಿ ಅಹಮದ್ ನಗರದ ನಿಜಾಂ ಶಾಹಿಗಳ ಒಬ್ಬ ದಕ್ಷ ಮಂತ್ರಿ ಇದ್ದ ಮಲ್ಲಿಕ್ ಅಂಬರ್. ನಾವೇನು ಶಿವಾಜಿ ಕಾಲದಿಂದ ಭಾರತದಲ್ಲಿ ಪ್ರಚಲಿತವಾಗಿದ್ದಂತ ಯುದ್ಧ ನೀತಿ ಇತ್ತೋ, ಆ ಯುದ್ಧ ನೀತಿಯ ಮೂಲ ಭಾರತಕ್ಕೆ ಪರಿಚಯ ಮಾಡಿದವನೇ ಮಲ್ಲಿಕ್ ಅಂಬರ್. ಓಕೆ, ಇದು ಕೂಡ ನಿಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿ ನೆನಪಿರ್ಲಿ. ಗೆರಿಲ್ಲಾ ಯುದ್ಧ ತಂತ್ರಗಳು ಅಂತ ಕರಿತೀವಿ ಇದನ್ನ. ಈ ಗೆರಿಲ್ಲಾ ತಂತ್ರಗಳನ್ನ ದಕ್ಕನ್ನಲ್ಲಿ, ಭಾರತದಲ್ಲಿ ಮೊದಲ ಬಾರಿಗೆ ಪರಿಚಯಿಸಿದವನೇ ಈ ಮಲ್ಲಿಕ್ ಅಂಬರ್. ಸೊ ಈ ಮಲ್ಲಿಕ್ ಅಂಬರ್ ಅಹಮದ್ ನಗರದಲ್ಲಿ ಮರಣ ಹೊಂತಾನೆ. ಅವನ ಸ್ಥಾನದಲ್ಲಿ ಅವನ ಮಗ ಫತೆ ಖಾನ್ ಅಧಿಕಾರಕ್ಕೆ ಬಂದ. ಬಟ್ ಫತೆ ಖಾನ್ ಬಹಳ ದುರ್ಬಲನಾಗಿದ್ದವನು, ಹೇಡಿಯಾಗಿದ್ದವನು, ಬಹಳ ರಸ. ಸೊ ಇವನು ಅಧಿಕಾರಕ್ಕೆ ಬಂದಿದ್ರಿಂದಾಗಿ 1630ರಲ್ಲಿ ಮೊಘಲರು ಒಂದು ಅಹಮದ್ ನಗರ ಪ್ರದೇಶಕ್ಕೆ ಸೇರಿದ್ದ ಪರಾಂಡವನ್ನ ಮುತ್ತಿಗೆ ಮಾಡ್ತಾರೆ. ಯಾವಾಗ ಪರಾಂಡ ಮುತ್ತಿಗೆ ಆಗುತ್ತೋ ಖಾನ್ ಜಮಾನ್ ಲೂದಿ ಇಲ್ಲಿಂದ ಓಡೋಗ್ತಾನೆ, ಇವನಿಗೆ ಆಶ್ರಯವನ್ನ ನೀಡಿದ್ರು. ಸೊ ಮೊಘಲರು ಈ ಮುತ್ತಿಗೆಗೂ ಕೂಡ ಕಾರಣ ವೆರಿ ಇಂಪಾರ್ಟೆಂಟ್ ಆಗತ್ತೆ. ಇದೇ ಖಾನ್ ಜಮಾನ್ ಲೂದಿಗೆ ಅಹಮದ್ ನಗರ ಆಶ್ರಯ ಕೊಟ್ಟಿದ್ದನ್ನ ಇಲ್ಲಿ ವಿರೋಧಿಸ್ತಾರೆ. ಸೊ ಆ ಸಂದರ್ಭಕ್ಕೆ ನಿಜಾಂ ಎರಡನೇ ಮುರ್ತುಜ ಅಹಮದ್ ನಗರದಲ್ಲಿ ದೊರೆಯಾಗಿ ಎರಡನೇ ಮುರ್ತುಜನ ಅಧಿಕಾರಕ್ಕೆ ಬರ್ತಾರೆ. ಎರಡನೇ ಮುರ್ತುಜ ಈತನು ಕೂಡ ಒಬ್ಬ ಅಧ್ಯಕ್ಷ ದೊರೆಯಾಗಿದ್ದ. ಸೊ ಇವನನ್ನ ಕೊಂದು ಮೊಘಲರು 10 ವರ್ಷದ ಬಾಲಕ ನಿಜಾಂ ಹುಸೇನ್ ಶಾನನ್ನ ಅಧಿಕಾರಕ್ಕೆ ತಂದು ಸಂಪೂರ್ಣವಾಗಿ ಇದರ ಜವಾಬ್ದಾರಿಯನ್ನ ಆ ಕಾಲಕ್ಕೆ ಅಲ್ಲಿ ವಹಿಸ್ಕೊಳ್ತಾರೆ. ಮುಂದೆ ಫತೇ ಖಾನ್ ಕೂಡ ಮೊಘಲರಿಗೆ ನಿಷ್ಠೆ ತರಲಿಲ್ಲ ಅನ್ನೋ ಕಾರಣಕ್ಕಾಗಿ 1631ರಲ್ಲಿ ದೌಲತಾಬಾದ್ಗೆ ಅವರು ಮುತ್ತಿಗೆಯನ್ನ ಹಾಕ್ತಾರೆ. ಈ ಮುತ್ತಿಗೆಯಿಂದ ದೊಡ್ಡ ಮಟ್ಟದ ಹೋರಾಟಗಳು ನಡೆದು 1632ರ ಹೊತ್ತಿಗೆ ಕಂಪ್ಲೀಟ್ ಆಗಿ ಈ ದೌಲತಾಬಾದ್ ಅಹಮದ್ ನಗರ ಸಂಪೂರ್ಣವಾಗಿ ವಶ ಆಗತ್ತೆ. ನಿಜಾಂ ಹುಸೇನ್ ಶಾನನ್ನ ಗ್ವಾಲಿಯರ್ಗೆ ಆತ ಕಳಿಸಿ ಅವನಿಗೆ ಒಂದು ಸಣ್ಣದು ಜಾಗವನ್ನು ಕೊಟ್ಟು ಅಲ್ಲಿಟ್ಟು ಸಂಪೂರ್ಣವಾಗಿ ಅಹಮದ್ ನಗರವನ್ನ ತಮ್ಮ ವಶಕ್ಕೆ ತಕ್ಕೊಳ್ತಾರೆ. ಅಷ್ಟಾದ್ಮೇಲೆ ಶಾಹಿ ದೊರೆಗಳಲ್ಲಿ ವೆರಿ ಇಂಪಾರ್ಟೆಂಟ್ ಬರ್ತಕ್ಕಂಥದ್ದು ಈ ಬಿಜಾಪುರ ಪ್ರಾಂತ್ಯ ಕೂಡ ಇತ್ತು ಮತ್ತು ಅದರ ಪಕ್ಕದಲ್ಲಿ ಗೋಲ್ಕೊಂಡ ಪ್ರಾಂತ್ಯ, ಹೈದರಾಬಾದ್ ಒಳಗೊಂಡಂತೆ ಗೋಲ್ಕೊಂಡ ಪ್ರಾಂತ್ಯ ಇತ್ತು. ಇವೆರಡನ್ನು ವಶಪಡಿಸಿಕೊಳ್ಳೋದಕ್ಕಾಗಿ ಹೋರಾಟ ನಡೀತು 1636ರಲ್ಲಿ. ಹಾಗಾಗಿ ಷಹಜಹಾನ್ ಒಬ್ಬ ಸುನ್ನಿ ಮುಸ್ಲಿಮ್ಸ್ ಇವನು. ಆದ್ರೆ ದಕ್ಕನ್ನ ಈ ರಾಜ್ಯಗಳು ಶಿಯಾ ಪಂಥವನ್ನ ಇವರು ಅನುಸರಿಸ್ತಾ ಇದ್ರು. ಒಂದು ಕಾರಣ ಇದು ಕೂಡ ಹೌದು. ಜೊತೆಗೆ ಇನ್ನೇನಪ್ಪಾ ಅಂತಂದ್ರೆ ಇಲ್ಲಿ ಯಾವಾಗ ಅಹಮದ್ ನಗರದ ನಿಜಾಂ ಶಾ ಇಲ್ಲಿಂದ ತಪ್ಸ್ಕೊಂಡು ಹೋಗಿದ್ದ ಅವನಿಗೆ ಇವರು ಆಶ್ರಯ ಕೊಟ್ಟಿದ್ರು. ಯಾರೋ ಬಿಜಾಪುರ ಮತ್ತು ಗೋಲ್ಕೊಂಡದವರು ಆಶ್ರಯವನ್ನ ಘೋಷಣೆ ಮಾಡಿದ್ರು. ಅದು ಕೂಡ ಇವರು ವಿರೋಧಿಯಾಗಿದ್ರು. ಜೊತೆಗೆ ಶಹಾಜಿ ಭೋಸ್ಲೆ ಇದ್ನಲ್ಲ, ಶಿವಾಜಿಯ ತಂದೆ, ಈ ಶಹಾಜಿ ಭೋಸ್ಲೆಗೂ ಕೂಡ ಇವರು ಆಶ್ರಯ ನೀಡಿದ್ರು. ಈ ಆಶ್ರಯ ನೀಡಿದ್ದನ್ನ ವಿರೋಧಿಸ್ಬಿಟ್ಟು ಷಹಜಹಾನ್ ಒಂದು ಲಿಖಿತ ಸಂದೇಶವನ್ನ ಕಳಿಸ್ತಾನೆ, ನೀವು ನಮ್ಮ ಪರಮಾಧಿಕಾರವನ್ನ ಒಪ್ಕೊಳ್ಬೇಕು ಅಂತ. ಬಟ್ ಅವ್ರು ಒಪ್ಕೊಳ್ಳೋದಿಲ್ಲ. 1636ರ ವೇಳೆಗೆ ಇಲ್ಲಿ ದಂಡಯಾತ್ರೆಗಳು ಶುರುವಾಗುತ್ತೆ. ಬಿಜಾಪುರದಲ್ಲಿ ಆದಿಲ್ ಶಾನ ಅಧಿಕಾರ ಇತ್ತು, ಇನ್ನು ಗೋಲ್ಕೊಂಡದಲ್ಲಿ ಅಬ್ದುಲ್ ಕುತುಬ್ ಶಾನ ಅಧಿಕಾರ ಇತ್ತು. ಸೊ ಇವರಿಬ್ರು ಕೂಡ ಮೊಘಲ್ ಸಾರ್ವಭೌಮತ್ವವನ್ನು ಒಪ್ಪದೆ, ವಾರ್ಷಿಕ ಕಪ್ಪ ಕಾಣಿಕೆಯನ್ನು ಕೊಡದೆ ವಿರೋಧ ಮಾಡಿದ್ರು. ಈಗ ಯುದ್ಧ ನಡೀತು, ಯುದ್ಧದಲ್ಲಿ ಸೋತ್ರು. 20 ಲಕ್ಷಕ್ಕೆ ವಾರ್ಷಿಕ ಕಪ್ಪ ಕಾಣಿಕೆಯನ್ನ ಹೇರಿಸಿದ್ರು. ಜೊತೆಗೆ ತಮ್ಮದೇ ಆಗಿರ್ತಕ್ಕಂತ ಮೊಘಲ್ ನಾಣ್ಯಗಳನ್ನ ಟಂಕಿಸಿ ಕುತುಬ ಓದ್ಲಿಕ್ಕೂ ಕೂಡ ಅವನ ಹೆಸರಿನಲ್ಲಿ ಒಪ್ಪಿಗೆಯನ್ನು ಪಡ್ಕೊಂಡ್ರು. ಇದರಿಂದಾಗಿ ಮೊಘಲರಿಗೆ ದಖನ್ ಪ್ರದೇಶದಲ್ಲಿ ಖಾನ್ದೇಶ, ಬಿರಾರ, ತೆಲಂಗಾಣ, ದೌಲತಾಬಾದ್ ಇಲ್ಲಿಯವರೆಗೂ ಕೂಡ ಹೆಚ್ಚು ಕಡಿಮೆ ಮೈಸೂರು ಬಾರ್ಡರ್ ವರೆಗೂ ಎಲ್ಲಾ ಪ್ರದೇಶಗಳು ಮೊಘಲರಿಗೆ ವಶವಾಗಿ ಹೋಯ್ತು. ಸೊ ಇದು ಆ ಕಾಲಕ್ಕೆ ನಡೆದಂತ ಗೋಲ್ಕೊಂಡ ಮತ್ತು ಬಿಜಾಪುರದ ದಾಳಿಗಳು.
ಇನ್ನು ಮಧ್ಯ ಏಷ್ಯಾ ನೀತಿಯಲ್ಲೂ ಕೂಡ ಮತ್ತು ವಾಯುವ್ಯ ನೀತಿಯಲ್ಲಿ ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಔರಂಗಜೇಬ್, ಅದು ಷಹಜಹಾನ್ದು ಕಾಲಿಂಜರ್. ಕಾಲಿಂಜರ್ ಅಂತಂದ್ರೆ ನಿಮ್ಗೆ ಮಧ್ಯ ಏಷ್ಯಾ ನೀತಿ ಬರ್ತದೆ. ಹಾಗಾಗಿ ಈ ಕಾಲಿಂಜರ್ನ ಗೆಲ್ಲಬೇಕಾಗಿತ್ತು. ಇದು ಕೂಡ ಅವರಿಗೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಕಾರಣವಾಗಿತ್ತು. ಯಾಕೆಂತಂದ್ರೆ ಈ ಜಹಾಂಗೀರ್ನ ಕಾಲದಲ್ಲೇ ಕಾಂದಹಾರ್ ಇವ್ರ ಕೈ ತಪ್ಪು ಹೋಗಿತ್ತು. ಷಹಜಹಾನ್ ಅದರ ಹೋರಾಟಕ್ಕೆ ಹೋದವನು ವಾಪಸ್ ಬಂದು ಅಧಿಕಾರವನ್ನು ವಹಿಸ್ಕೊಂಡಿದ್ದ. ಹಾಗಾಗಿ ಪರ್ಷಿಯಾದ ಚಕ್ರವರ್ತಿ ಶಾ ಅಬ್ಬಾಸ್, ಓಕೆ, ಶಾ ಅಬ್ಬಾಸ್ ಏನಿದ್ದಾನೆ ಅವನು ಕೂಡ ಈ ಪ್ರದೇಶಗಳಿಂದ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದ. ಈಗ ಅವನ ಕಾಲಕ್ಕೆ ಅಲ್ಲಿನ ದೊರೆ ಶಾ ಅಬ್ದುಲ್ಲಾ ಅವನು ಕೂಡ ಅಧಿಕಾರಕ್ಕೆ ಬಂದ. ನಮ್ಮ ಗವರ್ನರ್ ಆಗಿದ್ದಂತ ಅಲಿಮರ್ದಿ ಖಾನ್ ಕೂಡ ಇಲ್ಲ. ಹಾಗಾಗಿ ಇಲ್ಲಿ ಶಾ ಅಬ್ಬಾಸ್ ಮತ್ತೆ ಅಲಿಮರ್ದಿ ಖಾನ್ ಇವರಿಬ್ರು ಅಧಿಕಾರಕ್ಕೆ ಬಂದ ತಕ್ಷಣ ಇವರಿಬ್ಬರ ನಡುವೆನೆ ಒಂದು ವಿವಾದ ಇತ್ತು. ಅಧಿಕಾರಕ್ಕೆ ಬರೋ ವಿಚಾರದಲ್ಲಿ ಇವರಿಬ್ಬರಲ್ಲಿ ವೈಮನಸ್ಸಿತ್ತು. ಹಾಗಾಗಿ ಕಾಂದಹಾರ್ನ ಗೆಲ್ಲಲೇಬೇಕು ಅಂತ ಹೇಳಿ ಈಗ ಹೋರಾಟ ಮಾಡಕ್ ಶುರು ಮಾಡಿದ್ರು. ಶುರು ಮಾಡೋ ಸಂದರ್ಭಕ್ಕೆ ಗವರ್ನರ್ ಆಗಿದ್ದ ಅಲಿಮರ್ದಿ ಖಾನ್ ಈತ ಶಾ ಅಬ್ದುಲ್ನ ಸೇವೆಯನ್ನ ಬಿಟ್ಟು ಮೊಘಲರ ಸೇವೆಗೆ ಸೇರ್ಕೊಂಡ. ಕಾರಣ ಅಂದ್ರೆ ಶಾ ಅಬ್ದುಲ್ನನ್ನ ಕೊಂದು ಇವ್ರೇನಾರು ಹೋದ್ರೆ ಉಳಿದ ಜವಾಬ್ದಾರಿ ನಂಗ್ ವಹಿಸ್ಬೋದು ಶಹಜಹಾನ್ ಅನ್ನೋ ಕಾರಣಕ್ಕೆ ಇಲ್ಲಿ ಹೋರಾಟ ಮಾಡಿದ್ರು. ಹೋರಾಟದಲ್ಲಿ ಶಾ ಅಬ್ದುಲ್ ಸೋತೋದ. ಸೋತೋದ ತಕ್ಷಣ ಅಧಿಕಾರ ಕೈ ತಪ್ತೋ. ಆದ್ರೆ ಶಹಜಹಾನ್ ಅಲಿಮರ್ದಿ ಖಾನ್ಗೂ ಅದನ್ನ ಕೊಡ್ದಾನೆ, ನೇರವಾಗಿ ತನ್ನ ಅಧಿಕಾರಕ್ಕೆ ಸೇರ್ಸ್ಕೊಂಡ. ಎಲ್ಲ ಆದ್ಮೇಲೆ ಅವನು ಸುಮ್ನೆ ಇರ್ತಾನ? ಕೊನೆಗೆ 1648ರಲ್ಲಿ ಪುನಃ ದಂಗೆ ಆಯ್ತು. ಶಹಜಹಾನ್ ಅದನ್ನ ಗೆಲ್ಲೋದಕ್ಕೆ ಸಾಧ್ಯವಾಗ್ಲಿಲ್ಲ. ಹಾಗಾಗಿ ಕಾಂದಹಾರ್ ಇವ್ರ ಕೈ ಬಿಟ್ಟು, ಕಾಂದಹಾರ್ ಕೂಡ ಇವ್ರ ಕೈ ವಶ ಸಿಗಲಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಕೂಡ ಇಷ್ಟೊಂದು ಆರ್ಭಟ ಮಾಡ್ತಾ ಇದ್ನಲ್ಲ ಶಹಜಹಾನ್, ಅವನಿಗೂ ಒಂದು ಅಂತ್ಯ ಅಂತ ಆಗ್ಬೇಕಲ್ವಾ? ಹಾಗಾಗಿ ಅಂತಿಮ ದಿನಗಳ ಕಾಲಕ್ಕೆ ಎಂಟ್ರಿ ಆಯ್ತು ಶಹಜಹಾನ್ನ ಜೀವನ. ಇಲ್ಲಿ ಶಹಜಹಾನ್ ತನ್ನ ಮಕ್ಕಳಲ್ಲಿ ದಾರಾ ಶೋಕು, ಶುಜಾ, ಔರಂಗಜೇಬ್, ಮುರಾದ್ 4 ಜನ ಮಕ್ಕಳು ಕೂಡ ಇಲ್ಲಿದ್ರು. ನಾಲ್ಕರಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಅಂತಂದ್ರೆ ಶಹಜಹಾನ್ಗೆ ದಾರಾ ಶೋಕುವನ್ನ ಉತ್ತರಾಧಿಕಾರಿ ಮಾಡಬೇಕು ಅಂತ. ಯಾಕೆಂದ್ರೆ ದಾರಾ ಶೋಕು ಆ ಕಾಲಕ್ಕೆ ಅದ್ಭುತವಾದಂತ ಜ್ಞಾನಿ ಈತ. ಸೊ ಇವನನ್ನ ಅಧಿಕಾರಕ್ಕೆ ತರಬೇಕು ಅಂತ ಬಹಳಷ್ಟು ಆಸೆ ಪಟ್ಟಿದ್ದ. ತನ್ನ ಉತ್ತರಾಧಿಕಾರಿಯನ್ನಾಗಿ ದಾರಾ ಶೋಕುವನ್ನೇ ಕೂಡ ಆತ ಘೋಷಣೆ ಮಾಡ್ದ. ಯಾವಾಗ ದಾರಾಕೋಶವನ್ನ ಉತ್ತರಾಧಿಕಾರಿ ಅಂತ ಮಾಡಿದ್ದ, ಈಗ ಔರಂಗಜೇಬ್ ಇದನ್ನ ಕೆಂಡಾಮಂಡಲವಾಗಿದ್ದ. ಹಂಗಾಗಿ ದಾರಾ ಶೋಕು, ಶುಜಾ, ಮುರಾದ್ ಇವ್ರು ಮೂರು ಜನ ಒಂದು ಗುಂಪಾದ್ರು ವರ್ಸಸ್ ಔರಂಗಜೇಬನ ವಿರುದ್ಧ ಹೋರಾಟಗಳು ಶುರುವಾಯ್ತು. 1658ರ ಸಮಯ ಧರ್ಮಾತ್ ಪ್ರದೇಶದಲ್ಲಿ ಮೊದಲ ಬಾರಿ ಹೋರಾಟ ನಡೆಯುತ್ತೆ. ಈ ಹೋರಾಟದಲ್ಲಿ ಅವತ್ತಿನ ಕಾಲಕ್ಕೆ ದಾರಾಶೋಕು ಮೊದಲ ಬಾರಿ ಸೋತೋಗ್ತಾನೆ. ಸೋತ ನಂತರ ಮತ್ತೊಂದು ಅದೇ ಪಕ್ಕದ ಪ್ರದೇಶದಲ್ಲಿ ಸಮೂಗರ್ ಅನ್ನೋ ಪ್ರದೇಶದಲ್ಲಿ ಕೂಡ ದಾಳಿ ನಡೆಯುತ್ತೆ. ಈ ದಾಳಿಯಲ್ಲಿ ಮುರಾದ್ ಸೋಲ್ತಾನೆ. ಮುರಾದ್ ಕೂಡ ಸೋತ್ಬಿಟ್ಟು, ಶೂಜಾ ಕೂಡ ಸೋತ್ಬಿಟ್ಟು ಸಂಪೂರ್ಣವಾದಂತ ಅಧಿಕಾರವನ್ನ ಔರಂಗಜೇಬನ್ಗೆ ಬಿಟ್ಕೊಡ್ತಾರೆ. ಹೀಗಾಗಿ ಔರಂಗಜೇಬ್ ಮುಂದೆ ಹೋಗ್ತಾನೆ. ಆದ್ರೆ ಯುದ್ಧ ನೀತಿಯಲ್ಲಿ ಮುರಾದ್ ಏನ್ ತಪ್ಪಿಸ್ಕೊಂಡು ಹೋಗಿದ್ದ, ಇವನನ್ನ ಗ್ವಾಲಿಯರ್ ಕೋಟೆಯಲ್ಲಿ ಬಂಧಿಸಿಟ್ಟ. ಒಬ್ಬ ತಮ್ಮನ ಶಾ ಶೂಜಾಗೂ ಕೂಡ ಗಲ್ಲಿಗೇರಿಸ್ಬಿಟ್ಟ. ಅಲ್ಲಿಗೆ ದಾರಾಶೋಕು, ಶಾ ಶೂಜಾ, ಮುರಾದ್ ಎಲ್ಲ ಹೋದ್ರು. ಕೊನೆಗೆ ಔರಂಗಜೇಬ್ ಉಳ್ಕಂಡ. ಔರಂಗಜೇಬ್ ಅಧಿಕಾರಕ್ಕೆ ಬಂದ. ಅಧಿಕಾರಕ್ಕೆ ಬಂದ ತಕ್ಷಣ ತನ್ನ ತಂದೆ ಷಹಜಹಾನ್ ಅನ್ನ ಅವನನ್ನು ಕೂಡ ಆತ ಜೈಲಿಗೆ ಹಾಕಿದ್ದ. ಜೈಲಿನಲ್ಲೇ ಕಾಲವನ್ನ ಕಳೀತ ಷಹಜಹಾನ್ 1666ರಲ್ಲಿ ಮರಣ ಹೊಂದಿದ. ಹೀಗೆ ಷಹಜಹಾನ್ನ ಅಂತಿಮ ದಿನವೂ ಕೂಡ ಬಹಳ ಕ್ರೂರತೆಯಿಂದ ಕೂಡಿತ್ತು. ಇಂಥ ಮೊಘಲ್ನ ವಿಶೇಷ ಇತಿಹಾಸದ ಪುಟಗಳನ್ನ ನಿಮ್ಗೋಸ್ಕರ ತರ್ತಾರೆ ಅಂದ್ರೆ ರಮೇಶ್ ಸರ್ ಮರಿಬೇಡಿ. ಇಂಥ ಒಳ್ಳೆ QR ಕೋಡ್ಗಳನ್ನ ನೀವು ಸ್ಕ್ಯಾನ್ ಮಾಡ್ಬಿಟ್ಟು ಆ ಮುಖಾಂತರವಾಗಿ ಬಹಳಷ್ಟು ರೀತಿಯಲ್ಲಿ ಈ ಒಂದು ಮೊಘಲ್ ಇತಿಹಾಸದ ಸಕ್ಸಸ್ಫುಲ್ ನೀತಿಯನ್ನ ನಿಮ್ಗೋಸ್ಕರ ತರ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಎಲ್ಲರಿಗೂ ಕೂಡ ಅಭೂತಪೂರ್ವವಾದಂತ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಕೂಡ thank you, bye, see you. ಮತ್ತೊಮ್ಮೆ ವಿಶೇಷ ಒಂದು ಲೆಸನ್ಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು.